ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು, ಅಶೋಕಣ್ಣವರು ಮತ್ತೆ ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ರೈತ ಮೋರ್ಚಾ ಮತ್ತು ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿಯವರು, ನಮ್ಮ ವಕ್ತಾರರು ಮತ್ತೆ ನಮ್ಮೆಲ್ಲರ ನಾಯಕರಾದಂಥ ಅಶ್ವಥ್ ನಾರಾಯಣವರು, ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ಆನಂದ್ ಗೌಡ್ರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದ ಉದ್ದೇಶ ಇಷ್ಟೇ. ಇಡೀ ಕರ್ನಾಟಕದ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಖರೀದಿ ಕೇಂದ್ರಗಳಲ್ಲಿ ರಾಗಿನ ಕೋಲಾರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಹಣನು ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಟೊಮಾಟೊ ಬೆಳೆದಂಥವ್ರಿಗೆ ಇದುವರೆಗೂ ಬೆಂಬಲ ಬೆಲೆ ಕೊಟ್ಟಿಲ್ಲ, ಮತ್ತೆ ರೇಷ್ಮೆ ಬೆಳೆಗಾರರಿಗೂ ಬೆಂಬಲ ಬೆಲೆ ಕೊಟ್ಟಿಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಹೂ ಬೆಳೆಗಾರರಿಗೂ ಬೆಂಬಲ ಬೆಲೆ ಕೊಟ್ಟಿಲ್ಲ. ನಮ್ಮಲ್ಲೇನು ಚಿಕ್ಕಬಳ್ಳಾಪುರ, ಕೋಲಾರ ಮತ್ತೆ ತುಮಕೂರು ಮತ್ತೆ ಈ ಭಾಗದಲ್ಲಿ ರೋಜಾನ್ ಏನ್ ಬೆಳೀತಾರೆ ಅದನ್ನು ನಾವು ಇದುವರೆಗೂ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಮೆಕ್ಕೆಜೋಳ ಏನು ಯಥೇಚ್ಛವಾಗಿ ಬೆಳೆದಿದ್ದಾರೆ, ಅದು ಖರೀದಿ ಕೇಂದ್ರಗಳನ್ನು ಇದುವರೆಗೂ ತೆರೆದಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರು ನೂರಾರು ಫ್ಯಾಕ್ಟರಿಗಳಿಗೆ ಬೆಂಕಿ ಇಟ್ಟು ಇವತ್ತು ಹೋರಾಟವನ್ನು ನಂಬ್ಕೊಂತ ಇದ್ರೆ ಕೂಡ ಇವರು ನಾಟಿ ಕೋಳಿ ತಿನ್ಕೊಂತ ಅವರ ಕುರ್ಚಿಗಾಗಿ ಇವತ್ತು ಕಾದಾಟ ನಡೆಸ್ಕೊಂಡು ಒಬ್ರ ಮೇಲೆ ಒಬ್ರು ಹಾಕೊಂಡು ಇವತ್ತು ಏನು ಕಚ್ಚಾಡ್ತಾ ಇದ್ದಾರೆ. ಇದು ರೈತ ವಿರೋಧಿ ಸರ್ಕಾರ. ಹಾಲು ಉತ್ಪಾದಕರಿಗೆ ಏನು ಸಹಾಯಧನ ಕೊಟ್ಟಿಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸರ್ಕಾರ ಕೂಡಲೇ ಕ್ಷಮಾಯಾಚನೆ ಮಾಡಬೇಕು. ಮತ್ತೆ ಯಾರು ರೈತರಿಗೆ ಇದುವರೆಗೂ ಬಾಕಿ ಇರ್ತಕ್ಕಂಥ ಏನು ಸಹಾಯಧನ ಇತ್ತು ಹಾಲು ಉತ್ಪಾದಕರಿಗೆ, ಅದನ್ನು ವಾಪಸ್ ಕೊಡ್ಬೇಕು ಕೊಡ್ಬೇಕು. ಜೊತೆಯಲ್ಲಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಈ ಕುರ್ಚಿ ಕಾದಾಟವನ್ನ ಬಿಟ್ಟು ಹೊರಗಡೆ ಬಂದು ರೈತರ ಜೊತೆಯಲ್ಲಿ ತೋಟಗಾರಿಕೆ ಸಚಿವರು ಮತ್ತೆ ಕೃಷಿ ಸಚಿವ ಸಚಿವರು ಮತ್ತೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ನೀವು ಕುರ್ಚಿ ಕಾದಾಟಕ್ಕೆ ಬ್ರೇಕ್ ಹಾಕಿ ರೈತರ ಸಮಸ್ಯೆಗಳಿಗೆ, ಅನ್ನದಾತರ ಸಮಸ್ಯೆಗಳಿಗೆ ನೀವು ಸ್ಪಂದಿಸ್ಬೇಕು ಅಂತೇಳಿ ನಾವು ಇವತ್ತು ಹೋರಾಟ ಮಾಡಿ ಇವತ್ತು ನಾವು ತೋಟಗಾರಿಕೆ ಇಲಾಖೆ ಮತ್ತೆ ಕೃಷಿ ಇಲಾಖೆ ಡಿ ಡಿ ಅವರಿಗೆ ನಾವು ಜಿಲ್ಲಾಧ್ಯಕ್ಷರು ಮತ್ತೆ ರೈತ ಮೋರ್ಚಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಈಗಾಗಲೇ ನಾವು ಮನವಿಯನ್ನ ಮಾಡ್ಕೊಂಡಿದ್ದೀರಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ನಾವು ವಿಷಯ ತಿಳಿಸ್ತೀರಿ ಅಂತ ಹೇಳಿ ಅಧಿಕಾರಿಗಳು ಹೇಳಿರೋದ್ರಿಂದ ನಾವು ಈ ಹೋರಾಟವನ್ನ ಇಷ್ಟಕ್ಕೆ ನಾವು ಮುಗಿಸ್ತಾ ಇದ್ದೀರಿ. ಇವತ್ತು ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಇದ್ರಲ್ಲೂ ನಮ್ಮ ಎನ್ ಡಿ ಎ ಮಿತ್ರಕೂಟ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಒಟ್ಟಾಗಿ ಅಲ್ಲಿನೂ ಹೋರಾಟ ಮಾಡ್ತಾ ಇದೆ. ಇದ್ರಲ್ಲಿ ಭಾಗವಹಿಸ್ತದಂತ ನಮ್ಮ ಅಶ್ವತ್ಥನಾರಾಯಣವ್ರಿಗೂ, ಓಂ ಶಕ್ತಿ ಚಲಪತಿ ಅವ್ರಿಗೂ, ನಮ್ಮ ಸುಂದರ್ ಅವ್ರಿಗೂ, ವರ್ತೂರ್ ಪ್ರಕಾಶ್ ಅಣ್ಣವ್ರಿಗೂ, ಎಲ್ಲ ಭಾಗವಹಿಸಿದಂತ ಎಲ್ಲ ಮಂಡಲದ ಅಧ್ಯಕ್ಷರು, ಎಲ್ಲ ಮೋರ್ಚಾದ ಅಧ್ಯಕ್ಷಗಳಿಗೂ ನಾನು ಧನ್ಯವಾದಗಳನ್ನ ಹೇಳಿ, ಮುಂದಿನ ದಿನಗಳಲ್ಲಿ ರೈತರ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅಂದ್ರೆ.
ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ.
ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಈಗಾಗಲೇ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ರೈತ ಪರ ಹೋರಾಟವನ್ನ ಮಾಡಿದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸ್ಥಳೀಯ ರೈತರ ಸಮಸ್ಯೆಗಳು ಮತ್ತು ರಾಜ್ಯಾದ್ಯಂತ ಇರ್ತಕ್ಕಂಥ ರೈತರ ಸಮಸ್ಯೆಗಳ ಬಗ್ಗೆ ಬೆಳಗಾವಿನ ಅಧಿವೇಶನದಲ್ಲಿ ಗಮನವನ್ನು ಸೆಳೆಯಲಿಕ್ಕೋಸ್ಕರ, ರೈತರ ಅನ್ನದಾತನ ಪರವಾಗಿ ಧ್ವನಿ ಎತ್ತಲಿಕ್ಕೋಸ್ಕರ ಇವತ್ತು ಕೆಲವು ವಿಚಾರಗಳ ಬಗ್ಗೆ ಇಲ್ಲಿನ ಹೋರಾಟವನ್ನು ಮಾಡಿದ್ದೇವೆ. ವಿಶೇಷವಾಗಿ ಕಬ್ಬು ಬೆಳೆದ ರೈತ ಸಂಕಷ್ಟದಲ್ಲಿದ್ದಾನೆ. ಸೋಯಾಬೀನ್ ಬೆಳೆದಂತ ರೈತನ ನೆರವಿಗೆ ಈ ಸರ್ಕಾರ ಬರಬೇಕು. ವಿಶೇಷವಾಗಿ ಚಿತ್ರದುರ್ಗ, ಬಳ್ಳಾರಿ ಮತ್ತು ಕೊಪ್ಪಳ, ರಾಯಚೂರು ಭಾಗದಲ್ಲಿ ಈರುಳ್ಳಿ ಬೆಳೆದಂತ ರೈತ ಕಣ್ಣೀರಾಗ್ತಾ ಇದ್ದಾನೆ. ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ರಾಗಿ ಒಕ್ಕಣೆ ನಡೀತಿದೆ, ಖರೀದಿ ಕೇಂದ್ರ ಇನ್ನೂ ಪ್ರಾರಂಭ ಮಾಡಿಲ್ಲ. ಕೋಲಾರದಲ್ಲಿ ಟೊಮೊಟೊ ಬೆಳೆದಂತ, ರೇಷ್ಮೆ ಬೆಳೆದಂತ ರೈತನಿಗೆ ನೆರವಿಗೆ ಈ ಸರ್ಕಾರ ಬರಬೇಕು ಅನ್ನತಕ್ಕಂಥ ಒತ್ತಾಸೆಯಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಲಾರ ಘಟಕ ರೈತ ಮೋರ್ಚಾ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ತಕ್ಷಣನೇ ವಿಶೇಷವಾಗಿ ನೆರೆ ಹಾವಳಿ ಸಂದರ್ಭದಲ್ಲಿ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಕೇಂದ್ರ ಸರ್ಕಾರದ N D R F norms ಆರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಯಡಿಯೂರಪ್ಪನವರು ಹದಿಮೂರುವರೆ ಸಾವಿರ ರೂಪಾಯಿ ಪರ್ ಹೆಕ್ಟರ್ಗೆ ಬಿಡುಗಡೆ ಮಾಡಿದ್ರು. ಕೃಷಿ ಭೂಮಿಗೆ, ನೀರಾವರಿ ಭೂಮಿಗೆ ಹದಿಮೂರು ಸಾವಿರ ಇತ್ತು, ಹದಿನೆಂಟೂವರೆ ಸಾವಿರ ರೂಪಾಯಿ ಹಣವನ್ನು ಪರ್ ಪರ್ ಹೆಕ್ಟರ್ಗೆ ಬಿಡುಗಡೆ ಮಾಡಿದ್ರು. ಇವತ್ತು ಈ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿನಲ್ಲಿ ಕೇವಲ ಆರು ಸಾವಿರದ ಇನ್ನೂರು, ಆರು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟು ಇವತ್ತು ರೈತನ ಮೂಗಿಗೆ ಬೆಣ್ಣೆಯನ್ನು ಸವರಿ ರೈತನಿಗೆ ದ್ರೋಹವನ್ನ ಮಾಡಿದೆ. ಈ ತಕ್ಷಣನೇ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ರೈತನ ನೆರವಿಗೆ ಬರಬೇಕು, ರೈತನ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕು. ಅದು ರೇಷ್ಮೆ ಬೆಳೆಗಾರ ಆಗ್ಬೋದು, ಟೊಮೆಟೊ ಬೆಳೆಗಾರ ಆಗ್ಬೋದು, ಇವರ ನೆರವಿಗೆ ಬರಬೇಕು. ವಿಶೇಷವಾಗಿ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಹೈನು ಉತ್ಪಾದಕರ, ಹಾಲು ಹಾಲು ಉತ್ಪಾದಕರ ಕುಟುಂಬ ಇದೆ. ಅವರಿಗೆ ಕಳೆದ ಆರು ತಿಂಗಳಿಂದ ಆರ್ನೂರ ಇಪ್ಪತ್ತು ಕೋಟಿ ಹಣ ಬಿಡುಗಡೆ ಮಾಡಿಲ್ಲ. ಈ ತಕ್ಷಣನೇ ಆರ್ನೂರ ಇಪ್ಪತ್ತು ಕೋಟಿ ಪ್ರೋತ್ಸಾಹಧನವನ್ನ ಬಿಡುಗಡೆ ಮಾಡಬೇಕು. ಮತ್ತು ನೀವು ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ, ಪ್ರತಿ ಲೀಟರ್ಗೆ ಏಳು ರೂಪಾಯಿ ಕೊಡ್ತೀವಿ ಪ್ರೋತ್ಸಾಹಧನ ಅಂತ ಹೇಳಿ. ನೀವು ಏಳ್ನೂರು ರೂಪಾಯಿ, ಎರಡು ರೂಪಾಯಿ ಜಾಸ್ತಿನೂ ಮಾಡಿಲ್ಲ. ಕೊಡ್ತಕ್ಕಂಥ ಐದು ರೂಪಾಯಿಯ ವಿರುದ್ಧವಾಗಿ, ಈ ರೈತ ವಿರೋಧಿ ನೀತಿಯ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಲಾರದಲ್ಲಿ ಹೋರಾಟವನ್ನು ಮಾಡಿದೆ. ಇದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಯಕರುಗಳಾದಂಥ ಶ್ರೀಯುತ ಬಿ ಎಸ್ ವಿಜಯೇಂದ್ರರವರು, ಆರ್ ಅಶೋಕ್ ರವರು, ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ರೈತರ ಪರವಾಗಿ ಕೂಗನ್ನು ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸದ ಮೇಲೆ ಇವತ್ತು ಈ ಒಂದು ಹೋರಾಟವನ್ನು ಮಾಡಿದೀವಿ. ಹೋರಾಟದಲ್ಲಿ ಬಂದಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಮುನ್ಸ್ವಾಮಿ.